ಮಾಡಿದ್ದು.
ಅದಾಗೆ ಆಗೋಯ್ತು.
ನೀನು ಮಾಡಿದ್ದು.
ಅದಾಗೆ ಆಗೋಯ್ತು.
ನೀನು ಮಾಡಿದ್ದು.
ಅದಾಗೆ ಆಗೋಯ್ತು.
ನೀನು ಮಾಡಿದ್ದು.
ಅದಾಗೆ ಆಗೋಯ್ತು.
ಏನಾಯ್ತ್ರೋ?
ನೀನು ಮಾಡು.
ಏ ಏನಾಯ್ತ್ರೋ? ಬರ ಇಲ್ಲಿ.
ಕ್ಯಾಂಡಲ್ ಬೇರೆ ಇಟ್ಟಿದ್ರು.
ಅಲ್ಲಿ ನಿಂತ್ಕೊಂಡೆ,
ಆ
ಕ್ಯಾಂಡಲ್ ಬೇರೆ ಇಟ್ಟಿದ್ರು.
ಅಲ್ಲಿ ನಿಂತ್ಕೊಂಡಿದ್ದೆ, ಅದಾಗೆ ಆಗೋಯ್ತು.
ಏನು
ಅಲ್ಲಿ ನಿಂತ್ಕೊಂಡಿದ್ದೆ, ಅಲ್ಲಿ ನಿಂತ್ಕೊಂಡಿದ್ದೆ, ಅದಾಗೆ ಅದು ಬೇರೆದಾಯ್ತು.
ಕ್ಯಾಂಡಲ್ ಬೇರೆ.
ಅದಾಗೆ ಹೆಂಗಾಗತ್ತೆ ಅದು?
ನನಗೆ ಗೊತ್ತಿಲ್ಲ, ಅದಾಗೆ ಆಯ್ತು.
ನೀನ್
ಕರೆಕ್ಟಾಗಿ ಹೇಳಿ. ಇಬ್ರು ಬನ್ನಿ ಇಲ್ಲಿ, ಇಬ್ರು ಬನ್ನಿ, ಬನ್ನಿ ಇಬ್ರು. ಏ ಏನಾಗಿರೋದಪ್ಪ?
ಹಾ?
ಏನಾಗಿರೋದು ಹೇಳು.
ನಾನು ಅಲ್ಲಿದ್ದೆ,
ನಾನು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ಅಲ್ಲಿ ನಾನು ನಿಂತ್ಕೊಂಡಿದ್ದೆ, ಅಲ್ಲಿ ರಿಮೋಟ್ ಇತ್ತು.
ಹಾಂ,
ನನಗೆ ಗೊತ್ತಿಲ್ಲ, ಅದಾಗ ಅದು ಚೇಂಜ್ ಆಯ್ತು.
ಅದು ಹೆಂಗೆ ಚೇಂಜ್ ಆಗತ್ತೆ? ಅದು ಹೆಂಗೆ ಚೇಂಜ್ ಆಗತ್ತೆ?
ನನಗೆ ಗೊತ್ತಿಲ್ಲ.
ನಿನ್ಗೆ ಗೊತ್ತಿಲ್ಲದೆ ಚೇಂಜ್ ಆಗತ್ತೆ ಅದು? ಮಗ ಯಾರೋ ನೀನು ಮಾಡಿದ್ದೇನೋ?
ಇಲ್ಲ, ನಾನು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ನಾನು ಅಲ್ಲಿ ನಿಂತ್ಕೊಂಡಿದ್ದೆ.
ಅದು ಹೆಂಗೆ ಅದು ಹೇಗೆ ಚೆನ್ನಾಗಿ ದೆವ್ವ ಬಂದಿದೆಯಾ ಅಲ್ಲಿ? ದೆವ್ವ ಬಂದಿದೇನೋ?
ನಂಗೆ ಯಾಕೋ ಅನಿಸ್ತಿದೆ ದಕ್ಷಿಣ ಮಾಡಬೇಕು.
ಹೌದಾ?
ನನಗೆ ಆಗ ಅನಿಸ್ತಿದೆ ಅದಾಗೆ.
ದಕ್ಷಿಣ ನಿಂತ್ಕೊಂಡಿಲ್ಲ.
ಯಾರು ನಿಂಗೆ ಯಾಕೆ ಅವನೇ ಮಾಡಿರೋ ಥರ ಅನಿಸ್ತಾ ಇದೆಯಾ?
ನಾನು ಅಲ್ಲೇ ನಿಂತ್ಕೊಂಡಿದ್ದೆ,
ಆ ನಿಂಗೆ ಕುತ್ಕೊಂಡಿಲ್ಲ.
ಅಲ್ಲಿ ನಿಂತ್ಕೊಂಡಿದ್ದೆ, ನಿಂತ್ಕೊಂಡಿದ್ದೆ ತಾನೇ. ಅಲ್ಲಿ ನಿಂತ್ಕೊಂಡು ವಾಪಸ್ ಅಲ್ಲಿ ಹೋಗಿದ್ದೆ, ವಾಪಸ್ ಇಲ್ಲಿ ಬಂದೆ.
ಆ ಕುತ್ಕೊಂಡಿದೆ.
ವಾಪಸ್ ಇಲ್ಲಿ ಬಂದಾಗ ಅಲ್ಲೇ
ಸುಳ್ಳು ಹೇಳ್ಬೇಡ. ನೀ ಸುಳ್ಳು.
ಯಾರು ಸುಳ್ಳು ಹೇಳ್ತಿರೋದು?
ನನಗೆ ಗೊತ್ತಿಲ್ಲ.
ಯಾರಪ್ಪ?
ನಾನು ಅಂತಿಲ್ಲ, ನಾನು ಸುಳ್ಳು ಅಂತಿಲ್ಲ.
ಮತ್ತು ಅವನು ಹೇಳ್ತಾನೆ ನೀನಂತ ಹೇಳ್ಕೊಂಡು. ಕರೆಕ್ಟಾಗಿ ಹೇಳ್ರಪ್ಪ ಏನು.
ನಾನು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ನಾನು ಇಲ್ಲಿದ್ದೆ,
ಮತ್ತು ಯಾರು ಬಂದರು ಅವಿಷ ಹಂಗಾದ್ರೆ?
ಗೊತ್ತಿಲ್ಲ.
ಗೊತ್ತು, ನೀವಿಬ್ಬರಲ್ಲಿ ಯಾರು ಒಬ್ಬರು
ಹಾ,
ನಾನಲ್ಲ,
ಒಪ್ಕೊಂಡ್ಬಿಡಿ.
ನಾನು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ನಾನು ಇಲ್ಲಿದ್ದೆ.
ಮತ್ತು ಇಬ್ಬರಲ್ಲಿ ಒಬ್ಬರು ಹಂಗೆ ನೀನಿದ್ರೆ ಅಲ್ಲಿ ಇದ್ದಕ್ಕಿದ್ದಾಗ ಅದು ಇದು ಹೆಂಗಾಗುತ್ತಪ್ಪ?
ರಿಮೋಟ್ ಅಲ್ಲಿದ್ದು, ನಾನು ಇಲ್ಲಿದ್ದೆ.
ನೀನು ಹೇಳು, ಸುಳ್ಳು ಹೇಳ್ಬೇಡಪ್ಪ.
ನಾನು ಹಾಕಿಲ್ಲ,
ಇವನು ಅವಿಶ್ ಮಾಡಿರೋದಾ?
ಏ ಇಲ್ಲ,
ಗೊತ್ತಿಲ್ಲ.
ಹೇಳು, ಗೊತ್ತಿಲ್ವ ನಿಂಗೆ?
ನಾನು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ಕರೆಕ್ಟಾಗಿ ಹೇಳು, ಅವಿಶ್ ಮಾಡಿರೋದಾ?
ನಾನಲ್ಲ,
ಒಟ್ಟು ಅವಿಶ್ ಮಾಡಿರೋದಾ?
ಗೊತ್ತಿಲ್ಲ.
ಹಂಗೆ ಗೊತ್ತು, ಅವಿಶ್ ಮಾಡಿರೋದಾ?
ಹಾ, ಈಗ ಗೊತ್ತಾಯ್ತು.
ಹಾಂ
ನಾನು ನೋಡ್ದೆ, ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಬರ್ತಿದ್ನಲ್ಲ, ದಕ್ಷಿಣ ನೋಡಿ ಕೂತ್ಕೊಂಡ್ರು, ಮತ್ತೆ ಬಂದಿದ್ರು ಇಲ್ಲಿ.
ಹಾಂ,
ನಾನಲ್ಲ, ಅಲ್ಲಿ ಕುತ್ಕೊಂಡಿಲ್ಲ, ಅಲ್ಲಿ ಕುತ್ಕೊಂಡಿದ್ದೆ, ವಾಪಸ್ ಇಲ್ಲೇ ನೋಡ್ತಾ ಇದ್ದೆ.
ಈಗ ನಂಗೆ ನೆನ್ಪಂತು.
ಏನು
ನಾನು ಇಲ್ಲಿ ಇದು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ. ಹಾ, ದಕ್ಷಿಣ ಕುತ್ಕೊಳಕ್ ಬಂದ್ರ, ಅವರೇ ರಿಮೋಟ್ ಅಲ್ಲಿ ಕೂತ್ಕೊಂಡ್ರು. ಆಮೇಲೆ ಮತ್ತೆ ಅದೇ ಮತ್ತೆ ಬಂದ್ರು ಇಲ್ಲಿ ಕೂತ್ಕೊಂಡ್ರು.
ಅಂದ್ರೆ ದಕ್ಷಿಣ ಮಾಡಿರೋದಾ ಹಂಗಾದ್ರೆ?
ಹಾ,
ಇಲ್ಲ, ನಾನು ಕುತ್ಕೊಂಡೇ ಇಲ್ಲ, ಅಲ್ಲಿ ನಿಂತ್ಕೊಂಡಿದ್ದೆ, ನಿಂತ್ಕೊಂಡಿದ್ದೆ.
ಅವನು ಹೇಳ್ತಾನೆ ಕರೆಕ್ಟ್, ಮತ್ತು ಅವನು ನೀನೇ ಮಾಡಿರೋದು ಅಂತ ಹೇಳ್ತಾ ಇದ್ದಾನಲ್ಲ.
ಫಸ್ಟ್ ಕುತ್ಕೊಂಡಿದ್ದೆ, ಕುತ್ಕೊಂಡಿದ್ದಲ್ಲ, ನಿಂತ್ಕೊಂಡಿದ್ದೆ.
ಅಲ್ಲ.
ನಿಂತ್ಕೊಂಡು ಬಂದೆ.
ಅಲ್ಲ, ನಿಂತ್ಕೊಂಡೆ ಕೂತ್ಕೊಂಡಿಲ್ಲ, ಅವನೇ ರಿಮೋಟಲ್ಲಿ ಕೂತ್ಕೊಂಡಿದ್ದು.
ಕುತ್ಕೊಂಡಿಲ್ಲ, ಹಂಗೆ ನಾನು ಸೀದಾ ಹಿಂಗ್ ನಿಂತ್ಕೊಂಡೆ, ಆಮೇಲೆ ವಾಪಸ್ ಬಂದೆ.
ಅಲ್ಲ,
ಕರೆಕ್ಟಾಗಿ ಹೇಳಾರಪ್ಪ, ಯಾರು ಈಗ ಔಷ ಈಗ ನೀನು ಹೇಳ್ತಾ ಇದೀಯಾ ಅವನೇ ಮಾಡಿರೋದು ಅಂತ ಹೇಳ್ತಿದ್ಯಾ?
ಇವರೇ ಮಾಡಿದ್ದು.
ನಾನು ಹೋದ್ರೆ ಅದಾಗ ಅದು.
ದಕ್ಷ, ಕರೆಕ್ಟ್ ಸಾಂಗಿ ಅತ್ತೋ ತೋ ತೂಕರ್ಲ ಉಣತಸ್ನು.
ನಾನು ಬಾತ್ರೂಮ್ ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ನನಗೆ ಗೊತ್ತಿಲ್ಲ. ಹಾ ಸಮ
ಕರೆಕ್ಟಾಗಿ ಹೇಳಮ್ಮ, ಯಾರು ಮಾಡಿರೋದು ಏನು ಎತ್ತ ಕರೆಕ್ಟಾಗಿ ಹೇಳು.
ಸಿಸಿ ಕ್ಯಾಮ್ರಾ ನೋಡಿ.
CC camera ನೋಡೋಕಡಿಲ್ವಾ?
ಹಾ.
ಆಯಿತಾ? ನೀನೇನಪ್ಪ?
ಇದೆ.
ಹಾಂ, ಮತ್ತೆ ಹಂಗಾರೆ ಯಾರು ನಿನ್ನ ದಕ್ಷಿಣಾನಂದ ಹೆಸ್ರು ಹೆಂಗೆ ಯಾಕಾಗ್ದೆ ನೀನು?
ಹಾ, CC camera check ಮಾಡಿ.
ದಕ್ಷಿಣಾನಂದ ಹೆಸ್ರು ಯಾಕಾಗ್ದೆ? ಸರಿ, ದಕ್ಷಿಣಾನಂದ ಹೆಸ್ರು ಯಾಕಾಗ್ದೆ ನೀನು? ದಕ್ಷಿಣಾನಂದ ಹೆಸ್ರು.
ನಾನು ಲೈಟ್ ಆಫ್ ಮಾಡಕ್ ಹೋಗಿದ್ದೆ.
ಹ್ಞೂ ಹ್ಞೂ.
ಅಲ್ಲಿ ಹಿಂಗೆ ನಿಂತ್ಕೊಂಡಿದ್ದ, ವಾಪಸ್ ಬಂದೆ.
ಬಾತ್ರೂಮ್ ಲೈಟ್ ಆಫ್.
ಅಲ್ಲಿ ನಿಂತ್ಕೊಂಡಿದ್ದ, ವಾಪಸ್ ಬಂದೆ.
ನಿಂತ್ಕೊಂಡೆ ಕೂತ್ಕೊಂಡಿಲ್ಲ.
ಕುತ್ಕೊಂಡಿಲ್ಲ, ನಿಂತ್ಕೊಂಡಿದ್ದ. ಸಿಸಿ ಕ್ಯಾಮ್ರಾ ನೋಡ್ಬೋದು.
ಫಸ್ಟು ನೀ ಅಂದೆ, ಫಸ್ಟು ಅಲ್ಲಿ ನೋಡಿ ಅಲ್ಲಿ ಬಂದು ಮತ್ತೆ ಕುತ್ಕೊಂಡೆ.
ಕುತ್ಕೊಂಡಿಲ್ಲ ಹೇಳ್ತಿದ್ದೀನಿ.
ಅವಾಗ ಮತ್ ನೀನೇ ಅವಾಗ ಹೆಂಗೆ?
ಅಲ್ಲಿ ಬರ್ತಾ ಇರುತ್ತೆ. ಸರಿ ಸರಿ ಹೇಳ್ತಿದ್ದೀನಿ. ಇದು ಟಿವಿ ಇತ್ತು. ಆಮೇಲೆ ಹಿಂಗೆ ಹೋಗ್ದೆ, ಆಮೇಲೆ ಹಿಂಗೆ ನಿಂತ್ಕೊಂಡೆ, ಆಗ ವಾಪಸ್ ಬಂದೆ, ಹಿಂಗೆ ಕಿತ್ಕೊಂಡು ನೋಡ್ದೆ.
ನೀನೇ ಮಾಡಿದ್ದು.
ನನಗೊತ್ತಿಲ್ಲ, ಅದಾಗ
ನೀನ್ ಮಾಡಿದ್ದು, ಕೂತ್ಕೊಳಕ್ ಬಂದಿಲ್ಲ, ರಿಮೋಟ್ ಹತ್ರ ಕೂತ್ಕೊಂಡೆ.
ಕುತ್ಕೊಂಡಿಲ್ಲ, ಕುತ್ಕೊಂಡಿಲ್ಲ, ರಿಮೋಟ್ ಹತ್ರ ಕುತ್ಕೊಂಡಿಲ್ಲ.
ಹೌದಾ? ನೋಡೋಣ ಯಾರು ಮಾಡಿದ್ದು.